ಡಾಕ್ಟರ್ ವಿಷ್ಣು ಸೇನಾ ಸಮಿತಿ ಕುಷ್ಟಗಿ ತಾಲೂಕಾ ಘಟಕ ಪದಾಧಿಕಾರಿಗಳು ಇಂದು ಬುಧವಾರ ಕುಷ್ಟಗಿ ನಗರದಲ್ಲಿ ಸಭೆ ಸೇರಿ ಡಾಕ್ಟರ್ ವಿಷ್ಣುವರ್ಧನ್ ಅವರ ಸಮಾಧಿಯನ್ನು ಅದೇ ಸ್ಥಳದಲ್ಲಿ ಮರು ನಿರ್ಮಾಣಗೊಳಿಸಲು ಸರ್ಕಾರ ಕ್ರಮವಹಿಸಬೇಕು ಎಂದು ಆಗ್ರಹಿಸಲಾಯಿತು. ಹಾಗೂ ಅಭಿಮಾನಿ ಎಂದು ಹೇಳಿಕೊಂಡ ವ್ಯಕ್ತಿಯೋರ್ವ ಕನ್ನಡದ ಮೇರುನಟ ಡಾಕ್ಟರ್ ರಾಜ್ಕುಮಾರ್ ಹಾಗೂ ಅವರ ಕುಟುಂಬವನ್ನು ಹೀಯಾಳಿಸಿ ಮಾತನಾಡಿದ್ದನ್ನು ಸಭೆಯಲ್ಲಿ ಖಂಡಿಸಲಾಯಿತು. ಇದೇ ವೇಳೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಮಾಜಿ ಅಧ್ಯಕ್ಷರಾದ ವೀರೇಶ್ ಬಂಗಾರಶೆಟ್ಟರ್ ಮಾತನಾಡಿ, ಡಾಕ್ಟರ್ ವಿಷ್ಣುವರ್ಧನ್ ಅವರ ಸಮಾಧಿಯನ್ನು ಧ್ವಂಸಗೊಳಿಸಿದ್ದನ್ನು ಖಂಡಿಸಿ ಮತ್ತೆ ಅದೇ ಸ್ಥಳದಲ್ಲಿಯೇ ಮರುನಿರ್ಮಾಣ ಮಾಡಬೇಕೆಂದು ಒತ್ತಾಯಿಸಿ ನಾಳೆ ಗುರುವಾರ ತಹಶೀಲ್ದಾರರ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಗುವುದು. ಇದಕ್ಕೆ ಡಾಕ್ಟರ್ ವಿಷ್ಣುವರ್ಧನ್ ಅವರ ಅಭಿಮಾನಿಗಳು ಹಾಗೂ ಕನ್ನಡ ಚಿತ್ರರಂಗದ ಎಲ್ಲಾ ಅಭಿಮಾನಿಗಳು ಭಾಗವಹಿಸಬೇಕೆಂದು ಕರೆ ನೀಡಿದರು. ಸಾಮಾಜಿಕ ಹೋರಾಟಗಾರ ಬಸವರಾಜ್ ಗಾಣಿಗೇರ್ ಮಾತನಾಡಿ, ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿಗಳು ಹಾಗೂ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳು ಹಾಗೂ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳು ಎಲ್ಲರೂ ಸಾಮರಸ್ಯದಿಂದ ಸಹೋದರರಂತೆ ಇದ್ದೇವೆ. ಇದರಲ್ಲಿ ಗೊಂದಲ ಹುಟ್ಟಿಸುವ ಕೆಲಸ ಮಾಡುವುದನ್ನು ನಾವೆಲ್ಲರೂ ಖಂಡಿಸುತ್ತೇವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿಗಳಾದ ಚಿನ್ನಪ್ಪ ನಾಲಗಾರ್, ಬಸವರಾಜ್ ಪಾಟೀಲ ನವಲಹಳ್ಳಿ, ಬಸವರಾಜ್ ಗಾಣಿಗೇರ, ವೀರೇಶ್ ಬಂಗಾರಶೆಟ್ಟರ್ ಹಾಗೂ ದೊಡ್ಮನೆ ಅಭಿಮಾನಿ ಬಳಗದ ಮುತ್ತನ್ನರ್ ಬಾಚಲಾಪುರ, ನವೀನ ಕೆಂಗೇರಿ ಸೇರಿದಂತೆ ಇತರರಿದ್ದರು. Bhimasenarao Kulkarni, G M News, Kushtagi.
ಎಲ್ಲರಿಗೂ ನಮಸ್ಕಾರ. ನಾವು ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿಗಳ ಸಂಘದಿಂದ ಕುಷ್ಟಗಿ ತಾಲೂಕಾ ಘಟಕದಿಂದ ಇವತ್ತು ನಾವಿಲ್ಲಿ ಸಭೆ ಸೇರಿದ್ದೇವೆ. ಸಭೆಯಲ್ಲಿ ಪ್ರಮುಖವಾಗಿ ಎರಡು ವಿಚಾರಗಳು ಪ್ರಸ್ತಾಪ ಆದವು. ಒಂದು, ವಿಷ್ಣುವರ್ಧನ್ ಸಮಾಧಿಯನ್ನು ಆ, ಒಂದು ಧ್ವಂಸಗೊಳಿಸಿದ್ರು, ಅದನ್ನ ಖಂಡಿಸಿ ಮತ್ತೆ ಅಲ್ಲೇ ಮರು ನಿರ್ಮಾಣ ಮಾಡಬೇಕು ಅಂತ ಹೇಳಿ ಆ, ಒತ್ತಾಯ ಮಾಡಬೇಕು ಅಂತ ಹೇಳಿ ನಾವೆಲ್ಲರೂ ಸಭೆ ಸೇರಿ ಇವತ್ತೊಂದು ದಿವಸ ಠರಾವು ತಗೊಂಡು ನಾಳೆಗೆ ತಹಸೀಲ್ದಾರ್ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸಲಿಕ್ಕೆ ವಿಚಾರ ಮಾಡಿದ್ದೇವೆ. ಹಾಗಾಗಿ ದಯವಿಟ್ಟು ಎಲ್ಲ ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿಗಳು ಮತ್ತು ಕನ್ನಡ ಚಿತ್ರರಂಗದ ಎಲ್ಲ ಅಭಿಮಾನಿಗಳು, ಚಿತ್ರರಂಗದ ಆ, ಅಭಿಮಾನಿಗಳು ಈ ಒಂದು ಖಂಡನಾ ಸಭೆಯಲ್ಲಿ ಭಾಗವಹಿಸಬೇಕು ಮತ್ತು ತಹಸೀಲ್ದಾರ್ ಮನವಿಗೆ ಕೊಡೋ ಹೋಗುವಾಗ ಎಲ್ಲರೂ ನಾವು ಸೇರೋಣ ಮತ್ತು ಅಲ್ಲಿ ತಹಸೀಲ್ದಾರ್ ಮನವಿ ಕೊಡೋಣ ಅಂತ ಹೇಳ್ತಾ, ಆ, ಮತ್ತೆ ಎರಡನೇ ವಿಷಯ ಅಂತಂದ್ರೆ, ಆ ಇತ್ತೀಚೆಗೆ ನಿನ್ನೆ ಮೊನ್ನೆ ಒಬ್ಬ ವಿಷ್ಣುವರ್ಧನ್ ಅಭಿಮಾನಿ ಅಂತ ಹೇಳ್ಕೊಂಡು ಒಬ್ಬ ಫೇಸ್ಬುಕ್ ನಲ್ಲಿ ಆ, ಒಂದು ಇನ್ನೊಬ್ಬ ಮೇರು ನಟರ ಬಗ್ಗೆ ಅವಹೇಳನಕಾರಿಯಾದ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದನ್ನು ನಾವ್ಯಾರು ಒಪ್ಪುದಿಲ್ಲ. ಯಾಕಂದ್ರೆ ನಮ್ಮ ವಿಷಯ ಇಲ್ಲಿರ್ತಕ್ಕಂಥದ್ದು ವಿಷ್ಣುವರ್ಧನ್ ಸಮಾಧಿ ಏನು ನಿರ್ಮಾಣ ನಿರ್ನಾಮ ಆಗಿದೆ, ಅದು ಮರು ನಿರ್ಮಾಣ ಆಗಬೇಕು. ಅದೊಂದೇ ವಿಷಯ ನಮ್ಗೆ ಇರ್ತಕ್ಕಂಥ, ನಮ್ಮ ಕಣ್ಣು ಮುಂದೆ ಇರ್ತಕ್ಕಂಥದ್ದು ಅದೊಂದೇ ವಿಷಯ. ವಿಷ್ಣುವರ್ಧನ್ ಮತ್ತು ಡಾಕ್ಟರ್ ರಾಜ್ಕುಮಾರ್ ಜೊತೆ ಅವ್ರವ್ರ ಅವ್ರವ್ರ ವಿಷಯಗಳು ಅವ್ರ ಜೊತೆಗೆ ಹೋಗ್ಬಿಟ್ಟವು. ಗಂಧದ ಗುಡಿ ವಿಷಯ ಇರ್ಬೇಕು, ಯಾವುದೇ ವಿಷಯ ವಿಷಯ ಆಗಿರ್ಲಿ, ನಾವೆಲ್ಲ ಅಭಿಮಾನಿಗಳು ಒಗ್ಗಟ್ಟಿನಿಂದ ಇದ್ವಿ. ಇವತ್ತು ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಸಂಘದ ಅಧ್ಯಕ್ಷ ಮುತ್ತಣ್ಣ ಬಾಚಪ್ಪ ಅವರು ನಮ್ಮ ಜೊತೆಗಿದ್ದಾರೆ. ಹಾಗಾಗಿ ಇದನ್ನ ಗೊಂದಲ ಸೃಷ್ಟಿ ಮಾಡಕ್ಕೆ ಯಾರೋ ಒಬ್ರು ಕುಚೋದ್ಯದ ಹೇಳಿಕೆ ಇದು, ಅದನ್ನ ನಾವು ಖಂಡಿತವಾಗಿ ಒಪ್ಪುದಿಲ್ಲ. ದಯವಿಟ್ಟು ಆ, ನಾವೊಂದು ಈ ಸಂದರ್ಭದಲ್ಲಿ ಒಂದು ಸಂದೇಶ ಕೊಡ್ಲಿಕ್ಕೆ ನೋಡ್ತಾ ಇದ್ವಿ. ಕನ್ನಡ ಚಿತ್ರರಂಗದ ಮೇಲೆ ಎಲ್ಲ ಒಂದೇ, ಕನ್ನಡ ಚಿತ್ರರಂಗದ ಪ್ರತಿಯೊಬ್ಬ ನಟರ ಅಭಿಮಾನಿಗಳು ನಾವೆಲ್ಲರೂ ಕೂಡ. ಆದ್ರೆ ವಿಶೇಷವಾಗಿ ನಮ್ಮ ನಮ್ಮ ಅಭಿಮಾನ ಆರಾಧನೆ ಇರ್ತದೆ ಆಮೇಲೆ ಬೇರೆ. ಹಾಗಾಗಿ ನಾವು ಏನೊಬ್ಬ ಕುಚೋದ್ಯದ ಹೇಳಿಕೆ ಕೊಟ್ಟಿದ್ದಾನೆ ಮತ್ತೆ ಅವ್ರ ಮನೆತನಕ್ಕೆ ಅವ್ರ ಕುಟುಂಬಕ್ಕೆ ಅವಹೇಳನಕಾರಿ ಅಂತ ವಿಷಯಗಳನ್ನು ಮಾತನಾಡಿದ್ದಾನೆ, ಅದನ್ನ ನಾವು ಒಪ್ಪುದಿಲ್ಲ, ನಾವು ಖಂಡಿಸ್ತೀವಿ. ದ- ಏನಪ್ಪಾ ಅಂದ್ರೆ ನಟರಾದ್ಮೇಲೆ ಕನ್ನಡ ಚಿತ್ರರಂಗ ಸೇವೆ ಮಾಡಿದವರು ರಾ- ರಾಜ್ಕುಮಾರ್ ಹಿಡಿದು ಒಬ್ಬ ಪೋಷಕ ನಟನವರಿಗೆ ಎಲ್ಲರೂ ಎಲ್ಲರೂ ಪೂಜ್ಯರೇ, ಎಲ್ಲರೂ ಗೌರವಿಸಬೇಕಾದರೆ. ಹಾಗಾಗಿ ಆ ಹೇಳಿಕೆಯನ್ನು ನಾವು ವಿಷ್ಣುವರ್ಧನ್ ಅಭಿಮಾನಿಗಳ ಸಂಘ ಒಪ್ಪುವುದಿಲ್ಲ, ಇದನ್ನ ನಾವು ಖಂಡಿಸ್ತೀವಿ ಅಂತ ಹೇಳಿ ಸಂದರ್ಭದಲ್ಲಿ ಹೇಳಿ, ನಾಳೆ ಏನು ನಾವು ಮನವಿ ಸಲ್ಲಿಸ್ತಾ ಇದ್ದೀವಿ, ಆ ಮನವಿಗೆ ಎಲ್ಲರೂ ಹೋಗ್ಬಿಟ್ಟು ಬರ್ರಿ. ಇಡೀ ಕರ್ನಾಟಕದಾದ್ಯಂತ ವಿಷ್ಣುವರ್ಧನ್ ಅಭಿಮಾನಿಗಳು ರೊಚ್ಚಿಗೆದ್ದಿದ್ದಾರೆ. ಈ ವಿಷಯವನ್ನು ಇಲ್ಲಿಗೆ ಬಿಡುವುದಿಲ್ಲ. ಕರ್ನಾಟಕ ಸರ್ಕಾರ ಆ, ಕೊನೆಯವರೆಗೆ ಅದು ಒಂದು ನಿರ್ಮಾಣ ಆಗುವವರೆಗೂ ನಾವು ಹೋರಾಟ ಮಾಡ್ಬೇಕಾಗಿದೆ. ಯಾಕಂದ್ರೆ ಅಭಿಮಾನಿ ಸ್ಟುಡಿಯೋದಲ್ಲಿ ಆ ಅವರು ಒಂದು ಸಮಾಧಿ ಆಗ್ಬೇಕು ಅಂತ ಹೇಳಿ ಏನೋ ಒಂದು ತುರ್ತು ನಿರ್ಣಯ ಮಾಡಿದ್ರು. ಅವಾಗ ಯಾ- ಅದ್ ಮಾ- ಅದ್- ಬಾ- ಡ- ಡ- ಬಾಲಕೃಷ್ಣ ಅವರ ವೈಯಕ್ತಿಕ ಆಸ್ತಿ ಅಲ್ಲ ಅದು. ಏನು ಹಿರಿಯ ನಟ ಹಾಸ್ಯ ನಟರು ವೈಯಕ್ತಿಕ ಆಸ್ತಿ ಅಲ್ಲ, ಆಸ್ತಿ ಅಲ್ಲ. ಅಭಿಮಾನ್ ಸ್ಟುಡಿಯೋ ಅವ್ರಿಗೆ ಇಪ್ಪತ್ತು ಎಕರೆ ಜಾಗ ಆಗಿನ ಕಾಲದಲ್ಲಿ ಕರ್ನಾಟಕ ಸರ್ಕಾರ ಸ್ಟುಡಿಯೋ ಸ್ಥಾಪನೆ ಮಾಡ್ರಿ, ನಾವು ಮದ್ರಾಸ್ ಹೋಗ್ಬೇಕು, ಮೈಸೂರಿಗೆ ಹೋಗ್ಬೇಕು, ಏನಾರ ಚಿತ್ರೀಕರಣ ಮಾಡ್ಬೇಕಾದ್ರಂತೆ ಕ- ಚಿತ್ರರಂಗ ಏಳಿಗೆ ಆಗ್ಲಿ ಅನ್ನೋ ದೃಷ್ಟಿಯಿಂದ ಕೊಟ್ಟಿದ್ದು. ಇಪ್ಪತ್ತು ಎಕರೆ ಲೀಸ್ ಮೇಲೆ ಕೊಟ್ಟಿದ್ದು. ಅದನ್ನ ಕುಟುಂಬಸ್ಥರು ಏನ್ ಮಾಡಿದ್ರು, ತಮ್ಮ ತಮ್ಮ ಹೆಸರಲ್ಲೇ ಮಾಡ್ಕೊಂಡ್ರು. ಆ ರಾ- ರಾಜ್ಯ ಸರ್ಕಾರನೂ ಅದಕ್ಕೆ ಮೌನ ವಹಿಸ್ತು. ರಾಜ್ಯ ಸರ್ಕಾರ ತಪ್ಪಿದೆ ಇದ್ರಲ್ಲಿ. ಡಿ ಸಿ ಅವರು ಅದಕ್ಕೆ ಪರ್ಮಿಷನ್ ಕೊಡಬಾರ್ದಾಗಿತ್ತು. ಹತ್ತು ಎಕರೆ ಮಾರಿದ್ರು ಅವರು. ಯಾವ್ದು ಹತ್ತು ಎಕರೆ ಮಾರಕ್ಕೆ ಕಾರಣ ಏನ್ ಕೊಟ್ರು? ಇಲ್ಲ, ಇನ್ನು ಆ ಹತ್ತು ಎಕರೆ ಮಾರಿದ ದುಡ್ಡನ್ನ ಅಭಿಮಾನ್ ಸ್ಟುಡಿಯೋಕ್ಕೆ ಹಾಕಿ ಅದನ್ನ ಇಂಪ್ರೂವ್ ಮಾಡ್ತೀವಿ ಅಂತ ಹೇಳಿದ್ರು, ಜೀರ್ಣೋದ್ಧಾರ ಮಾಡ್ತೀವಿ ಅಂತ ಹೇಳಿ. ಅದನ್ನು ಮಾಡಲಿಲ್ಲ. ಇವತ್ತು ವೈಯಕ್ತಿಕ ಆಸ್ತಿ ಮಾಡ್ಕೊಂಡಾರ. ಇವತ್ತು ಬಾಲಕೃಷ್ಣನ ಮೊಮ್ಮಗ ಕಾರ್ತಿಕ್ ಅನ್ನೋನೇ ಅದಕ್ಕೆಲ್ಲ ಕಾರಣ. ಬಾಲಕೃಷ್ಣ ಮಗಳು ಗೀತಾ ಬಾಲಿ ಅವರು ಕೂಡ ಹೇಳ್ತಾರೆ, ಇದನ್ನ ನಾವು ಖಂಡಿಸ್ತೀವಿ, ರಾಜ್ಕುಮಾರ್ಗೆ ಸ್ಥಾನಮಾನ ಕೊಡ್ಬೇಕು ಅಂತ ಹೇಳಿ ಅವರು ಕೂಡ ಒಪ್ಕೊಂಡಿದ್ದಾರೆ. ಅಲ್ಲಿರ್ತಕ್ಕಂಥ ಗಣೇಶ್ ಗುಡಿಯನ್ನ ದುಡ್ಡಿನ ಆಸೆಗಾಗಿ ಅಲ್ಲಿರ್ತಕ್ಕಂಥ ಗಣೇಶ್ ಗುಡಿಯನ್ನೆಲ್ಲ ಸಮ ಮಾಡಿದ್ದಾರೆ. ಸ್ವತಃ ಬಾಲಕೃಷ್ಣ ಅವರ ಹಿರಿಯ ನಟ ಬಾಲಕೃಷ್ಣ ಅವರ ಸಮಾಧಿಯನ್ನ ನಾಶ ಮಾಡಿದ್ದಾರೆ. ಇನ್ನು ಅವ್ರಿಗೆ ವಿಷ್ಣುವರ್ಧನ್ ಯಾವ? ಅದಕ್ಕಾಗಿ ಇದೆಲ್ಲ ದುಡ್ಡಿಗೆ ನಾಚಿಕೆ ಒಬ್ಬನ ಕೈವಾಡಿದ್ದು. ಇದರಲ್ಲಿ ಯಾರು ಅಭಿಮಾನಿಗಳದ್ದು ಯಾವುದು ಇವ್ರದ್ದು ಏನು ದುರುದ್ದೇಶ ಇಲ್ಲ. ಅದನ್ನ ನಾವು ಖಂಡಿಸಿ ಮತ್ತೆ ಅಲ್ಲೇ ಮರು ನಿರ್ಮಾಣ ಮಾಡಬೇಕು ಅಂತ ಹೇಳಿ ನಮ್ಮ ರಾಜ್ಯಾಧ್ಯಕ್ಷರಾದ ವೀರಕಪುತ್ರ ಶ್ರೀನಿವಾಸರು ಅದಕ್ಕೆ ಒಂದು ನೇತೃತ್ವ ತಗೊಂಡಿದ್ದಾರೆ. ಸುದೀಪ್ ಅವರು ಕೂಡ ಹೇಳಿಕೆ ಕೊಟ್ಟಿದ್ದಾರೆ. ನಮ್ಗೆ ಸಾಕಷ್ಟು ಬೆಂಬಲ ಇದೆ. ಖಂಡಿತವಾಗಿ ಎಲ್ಲರ ಬೆಂಬಲದಿಂದ ಅಲ್ಲೇ ವಿಷ್ಣುವರ್ಧನ್ ಆ, ಸಮಾಧಿ ಮರು ನಿರ್ಮಾಣಕ್ಕೆ ನಾವೆಲ್ಲರೂ ಕೈ ಜೋಡಿಸೋಣ, ಹೋರಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೇನೆ. ನಮಸ್ಕಾರ.
ಡಾಕ್ಟರ್ ವಿಷ್ಣುವರ್ಧನ್ ರವರ ಕುಟುಂಬದವರು ಮತ್ತು ಡಾಕ್ಟರ್ ರಾಜ್ಕುಮಾರ್ ಅವರ ಕುಟುಂಬದ ಆ, ಕುಟುಂಬದವರು ಸಾಮರಸ್ಯದಿಂದ ಚಲನಚಿತ್ರ ಆ, ರಂಗದಲ್ಲಿ ಸಾಕಷ್ಟು ಸಾಧನೆಯನ್ನು ಮಾಡಿದ್ದಾರೆ. ಅವರಲ್ಲಿ ಯಾವುದೇ ವೈಯಕ್ತಿಕ ಭಿನ್ನಾಭಿಪ್ರಾಯ ಮತ್ತು ಆ, ವೈಷಮ್ಯ, ದ್ವೇಷ ಹಾಗೂ ಗೊಂದಲಗಳು ಇದ್ದಿಲ್ಲ ಅನ್ನುವಂಥದ್ದನ್ನ ಸ್ಪಷ್ಟನೆ ಕೊಡ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಕುಷ್ಟಗಿ ತಾಲೂಕಿನ ಡಾಕ್ಟರ್ ವಿಷ್ಣು ಸೇನಾ ಸಮಿತಿ ಹಾಗೂ ಡಾಕ್ಟರ್ ರಾಜ್ಕುಮಾರ್ ಕುಟುಂಬದ ಅಭಿಮಾನಿಗಳೇನಿದ್ದಾರೆ, ದೊಡ್ಡ ಮನೆ ಅಭಿಮಾನಿ ಬಳ ಅಭಿಮಾನಿಗಳ ಬಳಗ ಮತ್ತು ಅಪ್ಪು ಯೂತ್ ಬ್ರಿಗೇಡಿನ ಅಭಿಮಾನಿಗಳು ಎಲ್ಲರೂ ಕೂಡ ನಾವು ಸಹೋದರತ್ವದಿಂದ, ಅವ್ರು ಯಾವ ರೀತಿ ಆ, ಸಹೋದರ ಸಹೋದರತ್ವದಿಂದ ಆ ಅಣ್ಣ ತಮ್ಮಂದಿರಾಗಿದ್ರು, ಅದೇ ರೀತಿ ನಾವು ಕೂಡ ಸಾಮರಸ್ಯದಿಂದ ಸಹೋದರತ್ವದಿಂದ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳು, ಡಾಕ್ಟರ್ ವಿಷ್ಣುವರ್ಧನ್ ಅವರ ಅಭಿಮಾನಿಗಳು, ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಅಭಿಮಾನಿಗಳು ನಾವು ಕೂಡ ಅದೇ ರೀತಿಯಲ್ಲಿ ಆ ಹೊಂದಾಣಿಕೆಯಿಂದ ಯಾವುದೇ ಭಿನ್ನಾಭಿಪ್ರಾಯಗಳಿಲ್ಲದೆ ಆ, ಇದ್ದೇವೆ. ಆ ರೀತಿ ಗೊಂದಲ ಸೃಷ್ಟಿ ಮಾಡ್ತಕ್ಕಂಥದ್ದು ಮತ್ತು ವೈಷಮ್ಯ ಹಾಗೂ ಅನಗತ್ಯ ಆ ಗೊಂದಲವನ್ನ ಸೃಷ್ಟಿ ಮಾಡ್ತಕ್ಕಂಥ ಹೇಳಿಕೆಗಳಿಗೆ ನಾವು ಯಾರೂ ಕೂಡ ಕಿವಿ ಕೊಡೋದಿಲ್ಲ ಮತ್ತು ಅದನ್ನು ಯಾರೂ ಕೂಡ ಇಲ್ಲಿ ಆ, ಮ- ಮನ್ನಿಸೋದಿಲ್ಲ ಅಂತ ಹೇಳಿ ಅದನ್ನು ಕೂಡ ಅವರ ಒಂದು ಕಿಡಿಗೇಡಿತನದ ವೈಷಮ್ಯ ಹುಟ್ಟಿಸ್ತಕ್ಕಂಥ ಹೇಳಿಕೆಯನ್ನು ಕೂಡ ನಾವು ಕೂಡ ಎಲ್ಲರೂ ಆ, ಖಂಡಿಸ್ತೇವೆ. ಆ ರೀತಿ ಹೇಳಿಕೆಗಳನ್ನು ಕೊಡಬಾರ್ದು, ಅದಕ್ಕೆ ನಾವು ಕಿವಿಗೊಡಬಾರ್ದು ಅಂತ ಹೇಳ್ತಕ್ಕಂಥ ಮೆಸೇಜ್ ಸಂದೇಶವನ್ನು ಕೊಡುವಂತ ನಿಟ್ಟಿನಲ್ಲಿ ಸಭೆಯನ್ನು ಕರೆದಿದ್ದೇವೆ. ಆ ಇನ್ನು ಮುಂದೆ ಕೂಡ ಡಾಕ್ಟರ್ ರಾಜ್ಕುಮಾರ್ ಅವರು, ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು, ಡಾಕ್ಟರ್ ವಿಷ್ಣುವರ್ಧನ್ ರವರ ಯಾವುದೇ ಒಂದು ಕಾರ್ಯಕ್ರಮಗಳಿರಲಿ, ಅವರಿಗೆ ಯಾವುದೇ ರೀತಿ ಯಾರೇ ಒಂದು ಅವಹೇಳನಕಾರಿ ಹೇಳಿಕೆ ಕೊಡೋದಾಗ್ಲಿ, ಗೊಂದಲ ಸೃಷ್ಟಿ ಮಾಡ್ತಕ್ಕಂಥ ಯಾವುದೇ ಒಂದು ಪ್ರಕ್ರಿಯೆಗೆ ನಾವು ಯಾರು ಕೂಡ ಕಿವಿ ಬಿಡೋದಿಲ್ಲ ಮತ್ತು ಆ ರೀತಿ ಬಂದ್ರೆ ನಾವು ಖಂಡಿಸ್ತೀವಿ ಅನ್ನುವಂಥ ಒಂದು ಸಂದೇಶವನ್ನು ಕೊಡುವ ನಿಟ್ಟಿನಲ್ಲಿ ಈ ಸಭೆಯನ್ನು ಕರೆದಿದ್ದೇವೆ. ಹಾಗಾಗಿ ಡಾಕ್ಟರ್ ರಾಜ್ಕುಮಾರ್ ಅವರ ಮತ್ತು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಆ, ಏನ್ ಅಭಿಮಾನಿಗಳು ನಮ್ಮ ಜೊತೆಗಿದ್ದಾರೆ, ಅವ್ರು ಯಾವಾಗ್ಲೂ ಕೂಡ ಫೋನ್ನಲ್ಲಿ ಮೆಸೇಜ್ ಮಾಡೋದ್ರ ಮೂಲಕ, ಫೋನಲ್ಲಿ ಚರ್ಚೆ ಮಾಡೋದ್ರ ಮೂಲಕ ಮತ್ತು ನಾವು ಕರೆದಂತ ಸಭೆಗಳಿಗೆ, ಒಂದಿಷ್ಟು ಕಾರ್ಯಕ್ರಮಗಳಿಗೆ ಅವರು ಕೂಡ ಆ, ಮ- ಪಾಲ್ಗೊಂಡು ನಮ್ಮ ಜೊತೆಗೆ ಸದಾ ಬೆಂಬಲಾರ್ಥವಾಗಿ ಒಬ್ರಿಗೊಬ್ರು ನಾವು ಅನ್ಯೋನ್ಯದಿಂದ ಇದ್ದೇವೆ ಆ, ಅನ್ನುವಂಥ ಸಂದೇಶವನ್ನು ಕೊಡುವ ನಿಟ್ಟಿನಲ್ಲಿ ಈ ಸಭೆಯನ್ನು ಕರೆದಿದ್ದೇವೆ. ಈ ಸಭೆಗೆ ಆಗಮಿಸಿದಂತ ಎಲ್ಲ ಡಾಕ್ಟರ್ ವಿಷ್ಣು ಸೇನಾ ಸಮಿತಿಯ ಪ್ರಮುಖ ಪದಾಧಿಕಾರಿಗಳು, ಹಿರಿಯರು, ಅಭಿಮಾನಿಗಳು ಮತ್ತು ಡಾಕ್ಟರ್ ರಾಜ್ಕುಮಾರ್ ಆ, ಹಾಗೂ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಆ, ಅಭಿಮಾನಿಗಳಿಗೆ ಕೂಡ ನಾವಿಲ್ಲಿ ವಂದಿಸಿ ಆ, ಸ- ಅವ್ರನ್ನ ಆ, ಈ ಮುಂದಿನ ಕಾರ್ಯಕ್ರಮಗಳಲ್ಲಿ ಕೂಡ ಅವ್ರ ಜೊತೆಗೆ ನಾವು ಆ, ಸದಾ ಹೆಜ್ಜೆ ಹಾಕ್ತೀವಿ ಅಂತ ಹೇಳಿ ಈ ಸಭೆಯನ್ನ ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀವಿ. ಧನ್ಯವಾದಗಳು.